ಶ್ರೀ ಬಸವ ವಾಹಿನಿ ವೀಕ್ಷಕ ಬಂಧುಗಳಿಗೆ ನಮಸ್ಕಾರಗಳು ಶರಣು ಶರಣಾರ್ಥಿ ವೀಕ್ಷಕ ಬಂಧುಗಳೇ ಶ್ರೀ ಬಸವ ವಾಹಿನಿಯಲ್ಲಿ ಪ್ರಸಾರವಾಗುತ್ತಿರುವ ಕಾನಾವಳಿ ಕಾರ್ಯಕ್ರಮಕ್ಕೆ ನಿಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ ನಾನು ನಿಮ್ಮ ಅಂಬಿಕಾ ವೀಕ್ಷಕರೇ ನೀವು ಇತ್ತೀಚೆಗೆ ಹತ್ರನಾದರೂ ಮಾತಾಡ್ತಾ ನೋಡಿ ಇಷ್ಟೇ ಅಡುಗೆ ಮಾಡಿದ್ರೂ ಅಮ್ಮಂಥರ ಅಡುಗೆ ಬರ್ತಾನೆ ಇಲ್ಲ ರುಚಿ ಅಜ್ಜಿ ಥರ ರುಚಿ ಬರ್ತಾನೆ ಇಲ್ಲ ಅಂತ ನಿಜ ಹಳೆ ಕಾಲದ ಅಡುಗೆಗಳು ರುಚಿ ಮಾತ್ರ ಅಲ್ಲ ಆರೋಗ್ಯಪೂರ್ಣವಾಗಿರುತ್ತಿದ್ದವು ಇತ್ತೀಚೆಗೆ ಎಲ್ಲರೂ ನೋಡಿಕೊಂಡು ಪುಸ್ತಕ ಟಿ ವಿ ಅಲ್ಲಿ ಇಲ್ಲಿ ನೋಡಿಕೊಂಡು ತಮ್ಮ ತಮ್ಮ ಹವ್ಯಾಸಕ್ಕಾಗಿ ಮಾಡಿಕೊಂಡಿರೋ ಅಡುಗೆಗಳು ಬನ್ನಿ ವೀಕ್ಷಕರೇ ನಮ್ಮ ಬಸವ ವಾಹಿನಿಯಲ್ಲಿ ನಿಮಗೋಸ್ಕರ ಹಳೆಯ ಪಾರಂಪರಿಕ ಸವಿರುಚಿ ಅಡಿಗೆಯನ್ನು ಪ್ರಸಾರ ಮಾಡುತ್ತಿದ್ದೇವೆ ಅಡುಗೆ ಅಂದರೆ ಹೇಗಿರಬೇಕು ಅಡುಗೆ ಅಂದರೆ ಮಾಡಿದ್ರೆ ಮನೆ ಪೂರ್ತಿ ಘಮ ಘಮ ಅಂತ ಇರಬೇಕು ಎಲ್ಲರೂ ಉಂಡು ತೃಪ್ತಿ ಪಡುವಂತಿರಬೇಕು ಅಡುಗೆ ಎನ್ನುವುದು ಒಂದು ಕಲೆ ಕೈಗುಣ ಎಂದು ಹೇಳುತ್ತಾರೆ ನಿಜ ಅಂತಹ ಸವಿರುಚಿ ಅಡುಗೆಯನ್ನು ಮಾಡಲು ಇಂದು ನಮ್ಮ ಖಾನಾವಳಿಗೆ ಆಗಮಿಸಿದ್ದಾರೆ ರಂಗನಾಥ್ ಅಯ್ಯಂಗಾರ್ ಅವರು ಅವರಿಗೆ ನಮ್ಮ ಕಾನಾವಳಿಯ ವೀಕ್ಷಕರ ಪರವಾಗಿ ತುಂಬ ಹೃದಯದ ಸ್ವಾಗತ ಸುಸ್ವಾಗತ ಶರಣು ಶರಣಾರ್ಥಿ ಶರಣು ಶರಣಾರ್ಥಿ ಸರ್ ಎಲ್ಲಿಂದ ಬಂದಿದ್ದೀರಾ ನೀವು ನಾನು ರಾಜರಾಜೇಶ್ವರಿ ನಗರ ರಾಜರಾಜೇಶ್ವರಿ ನಗರಗೆರೆ ಮೇನ್ ರೋಡ್ ಗ್ಲೋಬಲ್ ಸಿಟಿ ಮೇನ್ ಗೋಟ್ ಆರ್ ಕಿಚನ್ ಕಿಚನ್ ಇವತ್ತು ಏನ್ ಮಾಡ್ತಾ ಇದ್ದೀರಾ ನಮ್ಮ ವೀಕ್ಷಕರಿಗೋಸ್ಕರ ಖಾರ ಪೊಂಗಲ್ ಅವರೇ ಕಾಳು ಅವಲಕ್ಕಿ ಹಾಕಿ ಖಾರ ಪೊಂಗಲ್ ಖಾರ ಪೊಂಗಲ್ ಮಾಡ್ತಾರೆ ಅವರೇ ಕಾಳ ಖಾರ ಪೊಂಗಲ್ ಅವರೇ ಅದೇನೆ ಪ್ರಧಾನ ಹೆಸರು ಹೆಸರುಬೇಳೆ ಇದು ಅವಲಕ್ಕಿ ನೆನೆಸಿರೋ ಅವಲಕ್ಕಿ ಇದು ತುಂಬಾ ಹೊತ್ತು ತೊಳೆದು ಬಿಟ್ಟು ಹಾಗೆ ಇಟ್ಬಿಡ್ಬೇಕು ಯಾಕೆಂದ್ರೆ ಕುಕ್ಕರ್ಗೆ ಡೈರೆಕ್ಟ್ ಕ್ರಿಯೆಟ್ ಡೈರೆಕ್ಟ್ ಆಗಿ ಹಾಕೋದ್ರಿಂದ ಕುಕ್ಕರ್ಗೆ ಹಾಕಿ ಇಡಬೇಕು ಇದು ಜೀರಿಗೆ ಮೆಣಸಿನ ಪುಡಿ ಮೆಣಸನ್ನ ಜೀರಿಗೆನ ತುಂಬಾ ನೈಸ್ ಮಾಡಬಾರ್ದು ಆದ್ರೆ ಕಪ್ಪಾಗುತ್ತೆ ಪೊಂಗಲ್ಲು ಕಪ್ಪಾಗುತ್ತೆ ತರಿ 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 ಆಗಿರಬೇಕು ಅದಕ್ಕೆ ಕೊಬ್ಬರಿ ಗೋಡಂಬಿ ಇಷ್ಟು ಐಟಮ್ ಇದು ಇವೆಲ್ಲ ಆಮೇಲೆ ಸ್ವಲ್ಪ ಲೈಟಾಗಿ ಆಮೇಲೆ ಕೊತ್ತಂಬರಿ ಸೊಪ್ಪು

ಟೊಮೆಟೊ ಹಾಕಿ ಒಂದು ಗೊಜ್ಜು ಮಾಡ್ಕೊಳ್ಳೋಣ ಒಳ್ಳೆ ಅದ್ಭುತವಾದ ಕಾಂಬಿ ವೆರಿ ನೈಸ್ ಶುರು ಮಾಡ್ಕೊಳ್ಳೋಣ ಓಕೆ ಮೊದಲೇ ದಾಗಿ ಬೇಕು ಸರ್ ಏನು ಸ್ಟಾರ್ಟ್ ಮಾಡ್ಕೊಳ್ಳೋಣ ಮೊದಲೇ ಮಾಡೋದಕ್ಕೆ ಮುಂಚೆ ಇನ್ನೊಂದು ಎರಡು ಐಟಮ್ ನಾನೇ ಮರೆತುಬಿட்டಿನಿ ಹೇಳಿ ಸರ್ ತನ್ನ ಕೊಟ್ಟು ಬಿಟ್ರೇ ಹಾ ಒಂದು ಎಣ್ಣೆ ಹಾ ಇನ್ನೊಂದು ಸ್ವಲ್ಪ ಹುಳಿ ಸೇರ್ ಓಕೆ ಸರ್ ಶೂರ್ ನಾವು ಅದಕ್ಕೆ ಈಗ ಎಣ್ಣೆ ಮತ್ತೆ ಹಣ್ಣು ಬೇಕು ಅಂತ ಹೇಳಿದ್ರಿ ಓಕೆ ಈಗ ನಾವು ಶುರು ಮಾಡ್ಕೊಳ್ಳೋಣ ಶುರು ಮಾಡೋಣ ಒಂದು ಕುಕ್ಕರ್ ಕುಟ್ಬಿಡಿ ಹಾಂ ಓಕೆ ಫಸ್ಟಿಗೆ ಪೊಂಗಲ್ ಮಾಡ್ಕೊಳ್ಳೋಣ ಫಸ್ಟ್ ಪೊಂಗಲ್ ಇಟ್ಬಿಡೋಣ ಪೊಂಗಲ್ ಇಲ್ಲಿ ಇಟ್ಬಿಟ್ಟು ಮಾಡಿ ಚೆಕ್ ಮಾಡಿ ಇಲ್ಲಿ ಗೊತ್ತು ಮಾಡೋಣ ಓಕೆ ಟು ಇನ್ ಒನ್ ಸರಿ ಸರಿ ಜೀರಿಗೆ ಬೇಕಲ್ಲ ಓಕೆ ಈಗ ರುಬ್ಕೊಂಡಿರೋದಲ್ದೆ ಸಪ್ರೇಟಾಗಿ ಒಂದು ಸ್ವಲ್ಪ ಜೀರಿಗೆ ಬೇಕಾಗುತ್ತಾ ಓಕೆ ಎಣ್ಣೆ ಕುಡಿ ಪೊಂಗಲಕ್ ಸ್ವಲ್ಪ ಎಣ್ಣೆ ಹೇಳುತ್ತದು ಎಣ್ಣೆ ಅಲ್ವಾ ಹೌದು ಅದು ತುಂಬ ಡೈಜೆಷನಿಗೂ ತುಂಬಾ ಒಳ್ಳೇದಲ್ಲ ಸರ್ ಆಮೇಲೆ ಈ ಪೇಶೆಂಟ್ಸಿಗೆ ಅವರಿಗೆಲ್ಲ ಹೌದು ಅವಾಗ ಎಣ್ಣೆ ಪ್ರಮಾಣ ಸ್ವಲ್ಪ ಕಮ್ಮಿ ಕಮ್ಮಿ ಮಾಡ್ಕೋಬೇಕು ಬಟ್ ತುಂಬ ಬೇಗ ಡೈಜೆಷನ್ ಆಗತ್ತೆ ಅಂತ ಸ್ವಲ್ಪ జీ మెణు హే ఈ జీర్కే బాయికి స్ట్రీమ్ చాలా చమచదీ స్వల్ప గోడంబిణి ಈ ಹಸಿರು ಮೆಣಸಿನಕಾಯಿ ಆಪ್ಷನಲ್ಲು ಬೇಕಿದ್ರೆ ಹಾಕೋಬಹುದು ಬೇಕಿದ್ರೆ ಹಾಕೋಬಹುದು ಓಕೆ ಈಗ ಈಗ ಅದನ್ನ ಫ್ರೈ ಮಾಡ್ಕೋಬೇಕಾ ಹೌದು ಹೌದು ಈಗ ಅದನ್ನ ಅವರೆ ಕಳ್ಕೊಡಿ ಈ ನೋಡಿ ಹೆಸರು ಬೇಳೆ ಹಾಕ್ತಾ ಇದೀನಿ ಓಕೆ ಒಂದು ಕಪ್ ಅಷ್ಟು ಒಂದು ಕಪ್ ಅಷ್ಟು ಹೆಸರು ಬೇಳೆ ಓಕೆ ಹೆಸರು ಬೇಳೆ ಎಷ್ಟಿದೆಯೋ ಅಷ್ಟೇ ಅವಲಕ್ಕಿ ಅಥವಾ ಅಕ್ಕಿ ಓಕೆ ಕೆಲವರು ಕೊಂದು ಹೊರೆ ಕೊಡ ಹಾಕ್ತಾರೆ ಹಾ ಅದು ಆಪ್ಷನಲ್ಲು ಓಕೆ ಈ ಹೆಸರು ಬೇಳೆ ಪ್ರಮಾಣ ಜಾಸ್ತಿ ಹಾಕಿದ್ರೆ ಜಿಡ್ಡು ಜಾಸ್ತಿ ತಗೊಳುತ್ತೆ ಓಕೆ ಈಗ ಈಗ ಹೆಸರು ಜೀರಿಗೆ ಮೆಣಸಿನ ಪುಡಿ ಹಾಂ ಈ ಜೀರಿಗೆ ಮೆಣಸು ಪುಡಿ ಮಾಡಿ ಇಟ್ಕೊಂಡಿದ್ವಲ್ಲ ಇದು ಹಾಕ್ಬಿಡೋಣ ಹಾಂ ಓಕೆ ಅವರೇ ಕಾಳು ಕೊಡಿ ಅವರೆಕಾಳು ಒಂದು ಮೇಯ್ನು ಅದೇ ಆದ್ದರಿಂದ ಅವರೆಕಾಳು ಪೊಂಗಲ್ ಆದ್ರಿಂದ ಸ್ವಲ್ಪ ಜಾಸ್ತಿ ಓಕೆ ओके पिताका ಸ್ವಲ್ಪ ಕಾಯಿ ತುರಿ ಹ್ಮ್ ನಮಗೆ ಎಷ್ಟು ಬೇಕು ಅಷ್ಟು ಎಷ್ಟು ಬೇಕು ಅಷ್ಟು ಹ್ಮ್ ಕೊಬ್ರಿ ತುರಿ ಓಕೆ ಕಾಯಿ ತುರಿ ಮತ್ತೆ ಕೊಬ್ರಿ ತುರಿ ಸೆಪರೇಟ್ ಆಗಿ ಹೌದು ಸ್ವಲ್ಪ ಕೊಬ್ರಿ ತುರಿ ಸಾಕು ಹ್ಮ್ ఉక్కిడి ఇదికి వణమెన్ సింకాయి అవల్ల ಹಾಕన ఆకల అల్వా ఓకే ఉప్పు రుచికి తగ్గట్టు ఉప్పు ఇవగ్లే ಹಾకి పడుతుని ఉప్పన ఓకే నమిగెష్ బెకు అంత సకు సకా నీరు కొడి ಅವಲಕ್ಕಿ ಈಗ ಹಾಕೋದು ಬೇಡ ಅವಲಕ್ಕಿ ಇದಾದ್ಮೇಲೆ ಕುಕ್ಕರ್ ಮೇಲೆ ನಾವು ತೆಗಿತೀವಲ್ಲ ಅವಾಗ ಹಾಕೋಣ ಯಾಕೆಂದ್ರೆ ಅವಲಕ್ಕಿ ಸಿಗ್ಬೇಕಲ್ಲ ಒಂದು ಸ್ವಲ್ಪ ಪೂರ್ತಿ ಈಗ ಮೆತ್ತಗೋಗ್ಬಿಡತ್ತೆ ಕೂರ್ಕಿ ಸ್ವಲ್ಪ ಅರ್ಶ ಅರ್ಶನ ಅದುವೇ ಡಾಮಿನೇಟ್ ಆಗಬಾರ್ದು ತುಂಬ ಕಮ್ಮಿ ಒಂದು ಕಾಲು ಚಮಚದಷ್ಟು ಅರ್ಶ ಹಾಂ ಲೈಟ್ ಆಗಿ ಸಾಕು ಈಗೆಲ್ಲ ಹಾಕಾಗಿದೆ ಹಾಂ ತುಪ್ಪನೂ ಆಮೇಲೆ ಹಾಕ್ಕೊಳ್ಳೋಣ ಓಕೆ ಓಕೆ ಸ್ಟವ್ ಆನ್ ಮಾಡ್ತೀನಿ ಹ್ಞೂ ಕುಕ್ಕರ್ನ ಈ ಕಡೆಗೆ ಇಟ್ಕೊಳ್ಳೋಣ ಹ್ಞೂ ಇದು ಕಾವು ಕಮ್ಮಿ ಮಾಡ್ಕೊಂಡು ಒಂದು ಬಾಂಡ್ಲಿ ಕುಡಿ ಒಂದು ಚಿಕ್ಕ ಬಾಂಡ್ಲಿನ ಇದು ಸಾಕಾಗುತ್ತಾ ಸಾಕು ಹ್ಞೂ ಒಂಚೂರು ದೊಡ್ಡದು ಕೊಡ್ತೀರಾ ಹ್ಞೂ

<muchas> नालक चमचे इन्हें आके दिनी सन चमचा नालक चमचे तकोंडी तेरा इन्हें हाँ ओके उन दर्दा चमचे सास भी हम्म उन हाँ ओके ಸ್ವಲ್ಪ ಸಡಿವಾಗಾಗ್ಬೇಕು ಹೌದು ಒಂದಾ ಮುಕ್ಕಾಲ್ ಸಿರದ ಮೇಲೆ ಆಗಬೇಕು ಇಲ್ಲಾಂದ್ರೆ ಜೀರ್ಗೆ ಬೇಗ ಸಿದ ಹೋಗುತ್ತೆ ಓಕೆ ಓಕೆ ಸಾಕು ಒಂದೆರಡು ಒಂದು ನಿಮಿಷ ಇಂಕಾಗಿ ಕ್ಯಾಪ್ಸಿಕಂ ಹ ಕ್ಯಾಪ್ಸಿಕಮ್ ಹಾಕೊಂಡ್ರೆ ಅಲ್ವಾ ಬಟಾಣಿ ಹಸಿರು ಮೆಣಸಿನ್ಕಾಯಿ ಇದು ಪೊಂಗಲಿಗೆ ಕಾಂಬಿನೇಷನ್ ಪೊಂಗಲ್ ತುಂಬಾ ಚೆನ್ನಾಗಿರುತ್ತೆ ಇವತ್ತು ನೋಡ್ಬಿಟ್ಟು ಹೇಳಿ ಇದು ನಾವು ಪುಳಿಯೋಗರಿಗೆ ಮತ್ತೆ ರಸಂಗೆಲ್ಲ ರಸಂ ಪುಡಿ ಮಾಡ್ತೀವಲ್ಲ

ನೋಡಿ ಸ್ವಲ್ಪ ತೆಂಗಿನಕಾಯಿ ಹಾಕ್ತಾ ಇದ್ದೀನಿ ಕೊತ್ತಂಬರಿ ಸೊಪ್ಪು ಸ್ವಲ್ಪ ಜಾಸ್ತಿ ಹಾಕ್ತೀನಿ ದನ ಯೂಸ್ ಮಾಡ್ತಾ ಇಲ್ವಲ್ಲ ಹಾಗಾಗಿ ಈ ಕೊಬ್ಬರಿ ಸ್ವಲ್ಪ ಟೊಮೆಟೊ ಹಣ್ಣು ರುಚಿಗೆ ತಕ್ಕಷ್ಟು ಈ ಟೊಮೆಟೊ ಹಣ್ಣು ಇಲ್ಲಿಗೆ ಹಾಕ್ಬಿಡೋಣ ಆಫ್ ಮಾಡಿದೀನಿ ಕುಕ್ಕರ್ ಹ್ಮ್ ಈಗ ಇದು ಆಗ್ತಾ ಇದೆ ಚೆನ್ನಾಗಿ ಫ್ರೈ ಆಗ್ತಾ ಇದೆ ಇದನ್ನು ಲುಕ್ಕೋಬೇಕಾ ಇದಕ್ಕೆ ಸ್ವಲ್ಪ ಸಾಸ್ವಿ ಹ್ಮ್ ಒಡಿ ಬೇಡಗೆ ಮೆಣಸಿನಕಾಯಿ ಹಾಕ್ತಿದೀನಿ ಹ ಸಾಸ್ವಿ ಹಾಕಬೇಕಾ ಸ್ವಲ್ಪ ಸಾಸ್ವಿ ಹಸಿ ಸಾಸ್ವಿ ಹೌದು ಹಸಿ ಸಾಸ್ವಿ ಇ ಸಾಕಾ ಅಕಿ ಮಿನ್ ಚುರಕ್ಕೆ ಅದ್ರಕ್ಕೆ ಫ್ಲೇವರ್ ಜಾಸ್ತಿ ಬರಬೇಕು ಇನ್ನೊಂದು ಚುರಕ್ಕೆ ಹ್ಮ್ ಓಕೆ ಈಗ ಇದೇನ ರುಬ್ಕೋಬೇಕಾ ಈಗ ಇಂಗ ಇದೆಯಲ್ಲ ಹ ಇಂಗ ಹಾಕ್ಬೇಡ ಇದಕ್ಕೆ ಓಕೆ ತಕಸ್ತು ಇ kon kon ಪನೀರ್ ಹಾಕಿ ಇದಕ್ಕೆ ಮಿಟ್ಬಿ ಏನ್ರಪ್ಪ ಇವರು ಬರಿ ಇಂಗೇ ಹಾಕ್ತಾರಲ್ಲ ಎಲ್ಲದಕ್ಕೂ ಅಂತ ಅನ್ಕೋಬೇಡಿ ಹ ಇಂಗ ಹಾಕಿ ಅರ್ಗಕ್ಕೆ ಇಂಗ ಹಾಕ್ಕಿಕೋ ಈ ರೋ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೋ ಅರ್ಗಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕಿಕೋ ಹೌದು ಈ ಸೌತ್ ಇಂಡಿಯನ್ ಅಡುಗೆಗಳಿಗೆಲ್ಲ ಸಾಮಾನ್ಯವಾಗಿ ಜಾಸ್ತಿ ಜಾಸ್ತಿ ಹಳ್ಳಿ ಕಡೆ ಅವರು ಯಾವ ಅಡುಗೆ ಮಾಡ್ತಾರೆ ಈರುಳ್ಳಿ ಶುಂಠಿ ಬೆಳ್ಳುಳ್ಳಿ ಎಲ್ಲ ಬೀಳುತ್ತೆ ನೋಡಿ ಹುಣಸೆ ಹಣ್ಣು ಇದು ಸ್ವಲ್ಪ ಹುಳಿ ಇರಬೇಕು ಈ ಗೊಜ್ಜು ಈ ನಾಟಿ ಟೊಮೆಟೊ ಆದರೆ ನಿಮಗೆ ಹುಳಿಯ ಅವಶ್ಯಕತೆ ಇಲ್ಲ ಸ್ವೀಟ್ ಟೊಮೆಟೊ ಆಗಿರೋದು ಸ್ವೀಟ್ ಟೊಮೆಟೊ ಆಗಿರೋದ್ರಿಂದ ಫಾರ್ಮ್ ಟೊಮೆಟೊ ಆಗಿರೋದ್ರಿಂದ ಇದಕ್ಕೆ ಈ ನೈಸಾಗಿ ರುಬ್ಬ ಕೊಟ್ಬಿಡಿ ಓಕೆ ಈಗ ಅದು ಚೆನ್ನಾಗಿ ಫ್ರೈ ಆಗಿದೆಯಾ ಸರ್ ಅದು ಫ್ರೈ ಆಗಿದೆ ಉಪ್ಪು ಹಾಕ್ತಾ ಇದ್ದೀನಿ ಹಾ ನಾನು ಮಿಕ್ಸಿಯಲ್ಲಿ ಚೆನ್ನಾಗಿ ಮಿಕ್ಸಿ ನೈಸ್ ರುಬ್ಬಿಟ್ಟಿದ್ದೀನಿ ಮಸಾಲೆ ವೆರಿ ಗುಡ್ ವೆರಿ ಗುಡ್ ರುಚಿಗೆ ತಕ್ಕಷ್ಟು ಉಪ್ಪು ಆಮೇಲೆ ಇನ್ನೊಂದು ಟಿಪ್ಸ್ ಏನಂದ್ರೆ ಈಗ ಸಾಸಿವೆ ಸಿಡಿಯಾಕ್ ಹಾಕ್ತೀವಲ್ಲ ಅದು ನೋಡ್ಕೋಬೇಕು ಚೆನ್ನಾಗಿ ಸಿಡಿದಿದೆಯಾ ಇಲ್ವಾ ಓಕೆ ಚೆನ್ನಾಗಿ ಸಿಡಿದೆ ಹೋದ್ರೆ ಹಸಿ ಆದ್ರೆ ನಿಮ್ಗೆ ಬಾಯಿ ಸಿಕ್ಕಿದ್ರೆ ಅದು ತಿನ್ನಕ್ಕಾಗಲ್ಲ ಅಸಹ್ಯ ಆಗುತ್ತೆ ಅದೇ ಆ ಬಾಯಿಗೆ ಸಿಗುತ್ತೆ ಡಾಮಿನೇಟ್ ಮಾಡುತ್ತೆ ಇಲ್ಲಿ ರುಬ್ಬವಾಗಲೂ ಅಷ್ಟೇ ಸಾಸಿವೆ ಯಾವ ಐಟಮ್ ರುಬ್ಬಕ್ಕೆ ಹಾಕ್ತೀವಿ ಅದು ಚೆನ್ನಾಗಿ ರುಬ್ಬ ಈಗ ಉಪ್ಪು ಹಾಕಾಗಿದೆ ನಿಮಿಷ ಮಿಕ್ಸ್ ಮಾಡಿಬಿಟ್ಟು ಸ್ವಲ್ಪ ಇದು ಉಪ್ಪು ಹಿಡ್ಕೋಬೇಕು ಕ್ಯಾಪ್ಸಿಕಮ್ಮು ಟೊಮೆಟೊ ಎಲ್ಲ ಉಪ್ಪು ಹಿಡ್ಕೊಂಡ್ರೆ ನೀವು ಟೊಮೆಟೊಗೆ ಹಾಕ್ತಿರಲ್ಲ ಉಪ್ಪು ಹಾಕಿ ಬೇಗ ಬೇಯುತ್ತೆ ಉಪ್ಪಾಗದೆ ಹಾಕದೆ ಹೋದರೆ ನಿಧಾನಕ್ಕೆ ಟೈಮ್ ಓಕೆ ಈಗ ಉಪ್ಪು ಹಾಕಿದ್ದೀನಿ ಈ ಮಸಾಲೆ ಹಾಕ್ಬಿಡೋಣ స్వల్ప నీరా షేక్ మనం ಇದು ಹಸಿರು ಕಲರ್ ಬಂತು ನಿಮ್ಗೆ ಸ್ವಲ್ಪ ಹೌದು ಗ್ರೀನ್ ಕಲರ್ ಕಲರ್ ಬಂತು ಹೌದು ಯಾಕೆ ಅಂತಂದ್ರೆ ನಾವು ಸಾರಿನ ಪುಡಿ ಹಾಕಿಲ್ಲ ರಸಂ ಪುಡಿ ಹಾಕಿಲ್ಲದೆ ಇರೋದ್ರಿಂದ ಈ ಕಲರ್ ಬಂದಿದೆ ನಿಮಗೆ ರಸಂ ಪುಡಿ ಹಾಕಿದ್ರೆ ರೆಡ್ ಕಲರ್ ಬರುತ್ತೆ ಅದಕ್ಕೊಂದು ಸ್ವಲ್ಪ ಬೆಲ್ಲ ಹಾಕ್ತೀವಿ ಇದಕ್ಕೆ ಬೇಕಾದ್ರೂ ಹಾಕ್ಬೋದು ಇದು ಒಂದು ಟೇಸ್ಟ್ ನೋಡ್ಬಿಡಿ ಅದನ್ನ ಮಾಡಿದಾಗ ಅದನ್ನ ಓಕೆ ಸರ್ ಈ ರಾಕ್ತೀವಿ ಇನ್ನೊಂಚೂರು ಬೇಕಾ ನೋಡ್ತೀನಿ ಹುರ್ಗಡ್ಲೆ ಹಾಕಿಲ್ಲದೆ ಇರೋದ್ರಿಂದ ನೀರು ಜಾಸ್ತಿ ತಗೊಳಲ್ಲ ಈ ಹಸಿ ಏನಂದ್ರೆ ಬರಲಿ ಅಂತ ಅಕ್ಕಿ ಹಾಕ್ತಾರೆ ಗೋಡಂಬಿ ಹಾಕ್ತಾರೆ ಆಮೇಲೆ ಹುರ್ಗಡ್ಲೆ ಹಾಕ್ತಾರೆ ಹಾಗಾದಾಗ ಸ್ವಲ್ಪ ಜಾಸ್ತಿ ತಗೊಳತ್ತೆ ಈಗ ನಾವು ಈ ಹುರ್ಗಡ್ಲೆ ಹಾಕಿಲ್ಲ ಗೋಡಂಬಿ ಹಾಕಿಲ್ಲ ಹಾಗಾಗಿ ನೀವು ಇದಕ್ಕೆ ಗೋಡಂಬಿ ಹಾಕಬಹುದು ಹುರ್ಗಡ್ಲೆ ಹಾಕಬಹುದು ಒದಗಬೇಕು ಅಂತ ಅಂದ್ರೆ ಥಿಕ್ನೆಸ್ ಬರುತ್ತೆ ಸಾಕು ಇಷ್ಟು ಈ ಪೊಂಗಲ್ಗೆ ಇಷ್ಟು ಗೊತ್ತ ಸಾಕು ಸರ್ ಮತ್ತೆ ನೀವು ಸಂಗೀತ ಅಥವಾ ವಚನಗಳು ಏನಾದರೂ ಲೈಕ್ ಮ್ಯೂಸಿಕ್ ಹಾವಿ ಅದೇ ಸ್ವಲ್ಪ ಸ್ವಲ್ಪ ನಮ್ಮ ತಾಯಿ ಅವ್ರು ಹಾಡ್ತಾರೆ ಅವ್ರು ಎಷ್ಟು ಹಾಡು ಹಾಡ್ತಾರೆ ಗೊತ್ತಿಲ್ಲ ನಮ್ಮ ದೊಡ್ಡಮ್ಮ ಕೂಡ ಬಹಳ ಚೆನ್ನಾಗಿ ಬಿಆರ್ ರತ್ನ ಮಾತಾ ಜಯನಗರದಲ್ಲಿ ಅವರು ಕೂಡ ತುಂಬಾ ಚೆನ್ನಾಗಿ ಹಾಡ್ತಾರೆ ಗಮಕ ವಾಚನದಲ್ಲಿ ಆಮೇಲೆ ಅವರು ಒಳ್ಳೆ ವಾಗ್ಮಿ ಉಪನ್ಯಾಸಗಳನ್ನೆಲ್ಲ ಅತಿ ಅದ್ಭುತವಾಗಿ ಮಾಡ್ತಾರೆ ನಮ್ಮ ಅಕ್ಕ ಕಿರಂದೇವಿ ಅಂತ ಅವರು ಈ ಉಪನ್ಯಾಸಗಳು ತಿಂಗಳೇ ಮಾಡ್ತಾರೆ ಸಂಸ್ಕೃತಿ ಹಾಗಾಗಿ ಬಂದಿದೆ ನಮ್ಮ ತಂದೆಯನ್ನು ಉಪನ್ಯಾಸ ಮಾಡ್ತಾ ಇದ್ರು ಪ್ರವೃತ್ತಿನಲ್ಲಿ ಬೇಸ್ರು ನಾನು ಪಾಠಗಳನ್ನು ಮಾಡ್ತಾ ಇದ್ದೆ ಹಾಗಾಗಿ ನಮ್ಮ ವೀಕ್ಷಕರಿಗೋಗಿ ಹೋಗಿ ಒಂದು ಚಿಕ್ಕದೊಂದು ಆಟ ಒಂದು ಭಾವಗೀತೆ ಮುರಳೀ ಕರೆಯಿತು ದೂರ ತೀರಕ್ಕೆ ನಿನ್ನನು ൃവനവും സവ മണ്ണിന കണ്ണനോ യ മോഹന മുരളീ കരത്തോ ദൂര തീരക്കി നിന്നന സപ്തസാഗല്ല സപ്തസര ಅಡಗಿದೆ ಸಪ್ತ ಸಾಗರದ ಆಚೆಯಲ್ಲಿ ಸುತ್ತ ಸಾಗರ ಅಡಗಿದೆ ಯಾವ ಮೋಹನ ಮುರಳಿ ಕರೆಯಿತು ದೂರ ತೀರಕ್ಕೆ ನಿನ್ನನು ದೂರ ತೀರಕ್ಕೆ ನಿನ್ನನು ಆ ಚೆನ್ನಾಗಿತ್ತು ಅದ್ಭುತವಾಗಿತ್ತು ಏನಂದ್ರೆ ನಾವು ಪ್ರಾಕ್ಟೀಸ್ ಮಾಡಲ್ಲ ಯಾವಾಗ್ಲೂ ಒಂದ್ ದಿವಸ ಕಾಯಿ ಬಂದಾಗ ಮುನ್ಗೋದು ಹಾಗಾಗಿ ಪ್ರಾಕ್ಟೀಸ್ ಯಾವಾಗ ಮಾಡಲ್ಲ ನಾವ್ ಹೇಳಿದ್ ಮಾತು ಅದ್ ಕೇಳಲ್ಲ ನಮ್ಮ ಮನಸ್ಸು ಗಂಟ್ಲಾಗಲತ್ತೇನು ಈ ರೀತಿ ಹಾಡು ಅಂತ ನಮ್ ಬಾಯಿ ಗಂಟ್ಲು ಕೇಳಲ್ಲ ತುಂಬಾನೇ ಚೆನ್ನಾಗಿ ಹೇಳಿದ್ರಿ ಸರ್ ಅದ್ಭುತವಾಗಿತ್ತು ಸಾಂಗ್ ನಾವು ಧನ್ಯರು ನಮ್ಮ ಬಸವಾಚಾನಲ್ನಲ್ಲಿ ನಾವು ಹಾಡೋದಕ್ಕೆ ನೀವು ಅವಕಾಶ ಕೊಟ್ಟಿದ್ದಕ್ಕೆ ನಾವು ಧನ್ಯರು ನಾವು ಅಷ್ಟೇ ಸರ್ ಇನ್ನು ನಿಮ್ಮ ಬಸವ ಚಾನಲ್ ಅಂತ ಉಪಯೋಗಿಸಲ್ಲ ನಾನು ನಮ್ಮ ಬಸವ ಚಾನಲ್ ಧನ್ಯವಾದ ಸರ್ ಗೊಜ್ಜಾಗಿದೆ ಇಲ್ಲಿ ಅಪಮರಣ ಇಷ್ಟು ಬೇಗ ಆಗೋಯ್ತಲ್ವಾ ಹಾ ಬೇಗ ಆಗುತ್ತೆ ಇದು ಬೇಗ ಆಗುತ್ತೆ ಇದು ರಾತ್ರಿ ಪ್ಲಾನ್ ಮಾಡ್ಕೊಂಡ್ರೆ ಬೆಳಗ್ಗೆ ಹೊತ್ತಿಗೆ ನೀವು ಎಲ್ಲ ಕಟ್ ಮಾಡಿ ಫ್ರಿಡ್ಜ್ ಅಲ್ಲಿ ಇಟ್ಕೊಂಡ್ರೆ ಬೆಳಗ್ಗೆ ಮಕ್ಳಿಗೆ ಬೇಗ ಮಾಡಿ ಸ್ಕೂಲ್ಗೆ ಡಬ್ಬಿಗೆ ಹಾಕಿ ಬೆಳಗ್ಗೆ ಕೊಟ್ಟು ಕಳಿಸ್ಬಹುದು ಡಬ್ಬಿಗೆ ಹಾಕಿ ಕಳಿಸ್ಬಹುದು ಇಷ್ಟ ಆಗುತ್ತೆ ಮಕ್ಕಳಿಗೆ ಇದ್ರ ಈ ಕಡೆಗೆ ಇಟ್ಕೊಂಡಿರೋಣ ಓಕೆ ಆಮೇಲೆ ಬೌಲ್ಗೆ ಹಾಕೋಣ ಹ್ಮ್ ಈ ಕಡೆಗೆ ಇಡಿ ಹ್ಮ್ ಈ ಕಡೆಗೆ ಇಟ್ಕೊಳ್ಳೋಣ ಅಕ್ಕಿ ಹಾಕೋದಾದ್ರೆ ಅಕ್ಕಿನೂ ಇದ್ರ ಜೊತೆಗೆ ಹಾಕ್ಬೇಕು ಹಾಕ್ಬೇಕು ಈಗ ಹೌಲಕಿನ ಪ್ರಮಾಣ ಜಾಸ್ತಿ ಇಡಬೇಕು ಇಲ್ಲಿ ಅಕ್ಕಿ ಹಾಕಿಲ್ಲ ನಾವು ಅವಲಕ್ಕಿ ನೆನೆಸಿದೀವಿ ಹಾಗಾಗಿ ನೀರಿನ ಪ್ರಮಾಣ ಕಡಿಮೆ ಸರಿ ಈಗ ಅದು ಆಗಿದೆಯಾ ಈಗ ಕುಕ್ಕರ್ ಆರಿದೆ ಕುಕ್ಕರ್ ಆರಿದೆ ಮುಂಚೆ ಫಸ್ಟ್ ಈ ವೆಯ್ಟ್ ಎತ್ತು ನೋಡಿ ನನಗೆ ಒಂಥರ ಅನುಭವ ಆಗಿದೆ ನಾನು ಹೊಟ್ಟೆ ಮೈ ಕೈ ಸುಟ್ಕೊಂಡಿದ್ದೀನಿ ಹೌದಾ ಅವತ್ತೊಂದು ಬ್ಲಡ್ ಕೊಡಬೇಕಾಗಿತ್ತು ಒಬ್ಬರಿಗೆ ಹೀಗೆ ಆಗೋಯ್ತು ಸುಟ್ಕೊಂಡ್ಬಿಟ್ಟೆ ಆ ಇದರಲ್ಲೂ ತಗೊಂಡು ಹೋಗಿ ಬ್ಲಡ್ ಕೊಟ್ಟೆ ಒಂದು ಜೀವ ಉಳಿತು ಸಮಾಧಾನ ನನಗಿದೆ ವೀಕ್ಷಕರೇ ಯಾವತ್ತೂ ಈ ಕುಕ್ಕರ್ನ ಯೂಸ್ ಮಾಡಬೇಕಾದ್ರೆ ಸ್ಟೀಮ್ ಹೋಗಿದೆಯಾ ಅಂತ ಒಂದು ಸಲ ಕ್ಲೀನಾಗಿ ಚೆಕ್ ಮಾಡಿಕೊಂಡು ಆಮೇಲೆ ಓಪನ್ ಮಾಡಿ ಯಾವುದಕ್ಕೂ ಅರ್ಜೆಂಟ್ ಇಲ್ಲ ಹೆಲ್ತಿಗಿಂತ ಮುಖ್ಯ ಬೇರೆ ಯಾವುದೂ ಇಲ್ಲ ಅಂತ ಇವರು ಹೇಳ್ತಾ ಇದ್ದಾರೆ ಇದೆಲ್ಲ ಚಿಕ್ಕ ಚಿಕ್ಕ ಟಿಪ್ಸು ನಿಮಗೆ ಬಟ್ ನಿಜವಾಗ್ಲೂ ಅವರೆಲ್ಲ ಎಕ್ಸ್ಪೀರಿಯೆನ್ಸ್ ತಮ್ಮ ಎಕ್ಸ್ಪೀರಿಯನ್ಸಿಂದ ನಿಮಗೆ ಹೇಳ್ತಾ ಇದ್ದಾರೆ ಅಡ್ವೈಸು ಇದನ್ನು ಪ್ಲೀಸ್ ನೋಟ್ ಮಾಡಿ ಇಟ್ಕೊಳ್ಳಿ ಯಾವಾಗಲೂ ಅಷ್ಟೇ ಕುಕ್ಕರ್ನ ಸ್ಟೀಮ್ ಹೋದ್ಮೇಲೆ ಓಪನ್ ಮಾಡಿ ಕೂಗಿದೆ ಈಗ ಈ ಅವಲಕ್ಕಿ ಹಾಕಿ ನೋಡ ಅವಲಕ್ಕಿನ ತೊಳೆದು ನೀರನ್ನ ತೆಗೆದು ಬಿಟ್ಟು ಸೋರ್ಸಿ ಒಂದ್ಸಲ ತೊಳೆದು ಇಟ್ಟಿರೋದು ಅವಲಕ್ಕಿ ತುಂಬಾ ನೆನೆಸ್ಬಾರ್ದು ಇದಕ್ಕೆ ಸ್ವಲ್ಪ ಈ ಡ್ರೈ ಡ್ರೈ ತರ ಇರಬೇಕು ಇದರಲ್ಲಿ ಆ ನೀರನ್ನ ಇದು ಕುಡಿಬೇಕು ಅವಲಕ್ಕಿ ಅವಲಕ್ಕಿ ಇಲ್ಲ ಅಂದ್ರೆ ಏನಾಗುತ್ತೆ ಅಂದ್ರೆ ಆ ನೀರು ಹಾಗೆ ಇರುತ್ತೆ ರುಚಿ ಕೊಡಲ್ಲ ನೋಡಿ ತುಪ್ಪ ಹಾಕ್ತಾ ಇದ್ದೀನಿ ಈಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತಾ ಇದ್ದೀನಿ ಓಕೆ ಈಗ ಸ್ಟೋವ್ ಆನ್ ಮಾಡ್ಕೋತೀನಿ ಹಾಂ ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾ ಇಲ್ಲ ವಿಷಲ್ ಹಾಕ್ಬೇಕಾ ಇಲ್ಲ ವಿಷಲ್ ಏನು ಬೇಡ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಒಂದರ ಕುದಿ ಬಂದುಬಿಟ್ರೆ ಹಾಂ ಹೈ ಕ್ಲಾಸ್ ಪೊಂಗಲ್ ಈಗ ಅದು ಚೆನ್ನಾಗಿ ಅದು ಒಂದು ಹೌದು ಇದು ಬರಬೇಕು ಬಾಯ್ಲ್ ಆಗಬೇಕು ಬಾಯ್ಲ್ ಆಗಬೇಕು ಅವಲಕ್ಕೇ ಎಲ್ಲ ಈ ನೀರು ಅಂಶನೆ ಹೇಳಕಬೇಕು ಇನ್ನೊಂದು ಸ್ವಲ್ಪ ನೀರು ಕೊಡಿ ನೀರು ಬೇಕಾ ಈಗ ಅದು ಚೆನ್ನಾಗಿ ಕುದ್ದಿ ಬರಬೇಕು ಸರ್ ಹೌದು ಈಗ ಆಗಿದೆ ಸರ್ ಇದು ಆಗಿದೆ ನೋಡಿ ನೀರು ಎಲ್ಲ ಹೇಳಕೊಂಡ್ಬಿಟ್ರೆ ಹಾ ಈ ಮಿಕ್ಸ್ ಮಾಡಿಬಿಟ್ರು ಗೊತ್ತಾಗ್ಬಿಡುತ್ತೆ ನಿಮಗೆ ಹಾ ಅನಿಮಗೆ ಡೆನ್ಸಿಟಿ ನೋಡ್ಬಿಟ್ರೆ ನಿಮ್ಗೆ ಗೊತ್ತಾಗತ್ತೆ ಕನ್ಸಿಸ್ಟೆನ್ಸಿ ಕನ್ಸಿಸ್ಟೆನ್ಸಿ ನೋಡ್ಬಿಟ್ರೆ ನೋಡಿ ಈ ಕನ್ಸಿಸ್ಟೆನ್ಸಿ ಬಂದ ತಕ್ಷಣ ಆಫ್ ಓಕೆ ಆಗಿದೆ ಓಕೆ ಈಗ ನಾವು ಒಂದು ಸರ್ವಿಂಗ್ ಬೌಲ್ಗೆ ಹಾಕೋಣ ಒಂದು ಸೌಟ್ ಕೊಡಿ ಸಣ್ಣ ಸೌಟ್ ಕೊಡಿ ಚಿಕ್ಕದೇ ಕೊಡ್ಲಾ ಹ್ಞೂ ಇದೇ ಸಾಕು ಬೌಲ್ ಕೊಡಿ ಓಕೆ ಇದು ಹಾಕ್ಲಾ ಪೊಂಗಲ್ಲು ಬಿಸಿ ಬಿಸಿ ಅವರೇಕಾಳು ಪೊಂಗಲ್ ಅವಲಕ್ಕಿ ಅವರೇಕಾಳು ಅವಲಕ್ಕಿ ಅವರೇಕಾಳು ಅವರೇಕಾಳು ಪೊಂಗಲ್ ಇನ್ನೊಂದು ರೆಡಿ ಇದೆ ಅಲ್ಲ ಅದಕ್ಕೆ ನಮ್ಮ ಸೈಡ್ ಇದು ಇದನ್ನ ನೀವು ತಟ್ಟೆಗೆ ಹಾಕೊಂಡು ಪಕ್ಕಕ್ಕೆ ಗೊಜ್ಜು ಹಾಕೊಂಡು ನಾನು ಬೌಲಲ್ಲಿ ಕೊಟ್ಟಿದ್ದೀನಿ ನಿಜ ಆ ಪಕ್ಕಕ್ಕೆ ಹಾಕ್ಕೊಂಡು ಅದನ್ನ ನೆಂಚ್ಕೊಂಡು ತಿಂದರೆ ಅದು ಮಜಾ ಅದರ ರುಚಿ ಬೇರೆ ಇದು ಏನು ಗೊಜ್ಜು ಹೆಸರು ಇದು ಕ್ಯಾಪ್ಸಿಕಮು ಟೊಮೆಟೊ ಬಟಾಣಿ ಗೊಜ್ಜು ಕ್ಯಾಪ್ಸಿಕಮ್ ಟೊಮೊಟೊ ಬಟಾಣಿ ಗೊಜ್ಜು ಬೇಕಂದ್ರೆ ಇನ್ನು ಸ್ವಲ್ಪ ನೀವು ತೇಳು ಮಾಡ್ಕೋಬೋದು ಮಾಡ್ಕೋಬೋದು ಹಾಂ ಅದು ಏನು ತುಂಬ ಗಟ್ಟಿ ಇಲ್ಲದೆ ಇರೋದ್ರಿಂದ ಇದೇನು ತೇಳು ಮಾಡ್ಕೋಬೇಕು ಅಂತಿಲ್ಲ ಅವ್ರವ್ರಿಗೆ ಹೇಗೆ ಖುಷಿನ ಹಾಗೆ ಮಾಡ್ಕೋಬೋದು ಈಗ ಇದು ರೆಡಿ ಆಗಿದೆ ಓಕೆ ಖುಷಿ ನೋಡಿ ಹೇಳ್ತೀನಿ ಅದಕ್ಕಿಂತ ಮುಂಚೆ ವಿಭೂತಿ ಹಾಕೊಂಡ್ಬಿಡೋಣ ಖಂಡಿತ ವಿಭೂತಿ ಹಾಕೋದ್ರಿಂದ ಆಹಾರ ಪ್ರಸಾದ ಆಗತ್ತೆ ಅದಷ್ಟೇ ಅಲ್ಲ ನಾವು ಏನೋ ಉಪ್ಪನ್ನು ಮರ್ತಿರ್ತೀವಿ ಏನೋ ಹುಳಿ ಮರ್ತಿರ್ತೀವಿ ಯಾವುದೋ ಒಂದು ಜಾಸ್ತಿ ಆಗಿರುತ್ತೆ ಯಾವುದೋ ಒಂದು ಕಮ್ಮಿ ಹಾಕಿರ್ತೀವಿ ಅದೆಲ್ಲವನ್ನು ಭಗವಂತನಿಗೆ ಆ ಶಕ್ತಿ ಇದೆ ಎಲ್ಲವನ್ನ ಸರಿ ಸಮನಾಗಿ ಮಾಡ್ತಕ್ಕಂಥ ಶಕ್ತಿ ಇದೆ ನಿಜ ಸರ್ ಈಗ ರೆಡಿ ಇದೆ ಅಲ್ವಾ ಓಕೆ ರುಚಿ ನೋಡಿ ಹೇಗಿದೆ ಅಂತ ಹೇಳಿ ಶೋರ್ ಹೇಳ್ತೀನಿ ಸರ್ ತುಂಬಾ ಚೆನ್ನಾಗಿ ಬರ್ತಾ ಇದೆ ವಾಸನೆ ನನಗೆ ಹೊಟ್ಟೆನೂ ಹಸಿತಾ ಇದೆ ಇವಾಗ ಟೈಮಿಗೆ ರುಚಿ ನೋಡಿಬಿಟ್ಟು ಹೇಳ್ತೀನಿ ನೀವು ಹೇಳಿರೋ ರೀತಿ ಇದನ್ನು ಇಲ್ಲಿ ಹಾಕ್ಕೊಂಡು ಇದನ್ನು ಕೈಯಲ್ಲಿ ತಿನ್ಬೇಕು ಆಮೇಲೆ ಕೈಯಲ್ಲಿ ತಿಂತೀನಿ ಈಗ ಬಿಸಿ ಇರೋದ್ರಿಂದ ಸ್ಪೂನಲ್ಲಿ ಟ್ರೈ ಮಾಡ್ತೀನಿ ಹಾಂ ತುಂಬ ಚೆನ್ನಾಗಿದೆ ಸ್ಮೆಲ್ಲೆಲ್ಲ ಅದ್ಭುತವಾಗಿದೆ ಹಾರಿಸ್ಕೊಂತೀನಿ ಈಗ ತಿಂದ್ರಲ್ಲ ಈಗ ಬರಿ ಪೊಂಗಲ್ ಹೊಂಚಿರ್ತೀನಿ ಬರೀ ಗೊಜ್ಜು ಬೇರೆ ಬೇರೆ ತಿನ್ನಿ ಬೇರೆ ಬೇರೆ ತಿನ್ಬೇಕಾ ವ್ಯತ್ಯಾಸ ನಿಮಗೆ ಚೆನ್ನಾಗಿದೆ ಓಕೆ ಈಗ ಅವರ ಪೊಂಗಲ್ನ ಬರೀ ಗೊಜ್ಜಿ ಟೇಸ್ಟ್ ಮಾಡಿ ನೋಡ್ತಾ ಇದೀನಿ ವೀಕ್ಷಕರೇ ಇದಂತೂ ತುಂಬಾ ಚೆನ್ನಾಗಿದೆ ಮಿಕ್ಸು ಚನ್ನಾಗಿದೆ. হুম. ತುಂಬಾ ಚೆನ್ನಾಗಿದೆ. ಬಜ್ಜಿ ನೋಡಿ. ಅಂಗಜಿ ನೋಡ್ಲಾ? ಹಾ. ಆರಿಸಿಕೊಳ್ಳಿ ಬಿಸಿ. ಹ್ಮ್ ಬಟ್ ಮಿಕ್ಸರ್ ಚೆನ್ನಾಗಿದೆ. ಅಲ್ವಾ? ತುಂಬಾ ಚೆನ್ನಾಗಿದೆ. ಅದು ರೈಸ್ ಕೂಡ ಬರುತ್ತೆ. হুম. ಎಲ್ಲದಕ್ಕೂ ಕಾಂಬಿನೇಷನ್ ತುಂಬಾನೇ ಚೆನ್ನಾಗಿದೆ ಅದು. ಉಪ್ಪು ಹುಳಿ ಖಾರ ಎಲ್ಲ ಆಗಿದೆ ಇದಕ್ಕೂ ಇದಕ್ಕೂ ಕಾಂಬಿನೇಷನ್ ಅಂತೂ ಅದ್ಭುತ ಇದರಲ್ಲಿ ಜಾಸ್ತಿ ಇಲ್ಲ ಇದರಲ್ಲಿ ಕಮ್ಮಿ ಇಲ್ಲ ಅಷ್ಟು ಚೆನ್ನಾಗಿದೆ ಇದ್ರೆ ಎರಡು ಕಾಂಬಿನೇಷನ್ ಅಂತೂ ಆಗಿದೆ ಇಷ್ಟು ಒಳ್ಳೆಯ ಅಡುಗೆ ಹೆಲ್ತಿ ಮತ್ತು ಈಸಿ ಈ ಅಡುಗೆನ ನಮಗೆ ತೋರಿಸಿಕೊಟ್ಟಿದ್ದಕ್ಕೆ ನಮ್ಮ ಕಾನಾವಳಿಯ ವೀಕ್ಷಕರ ಪರವಾಗಿ ತುಂಬ ಹೃದಯದ ಧನ್ಯವಾದಗಳು ಸರ್ ನಿಮಗೂ ಕೂಡ ಹಾಗೆ ಬಸವ ಟಿವಿಯ ವೀಕ್ಷಕರಿಗೆ ಹೃತ್ಪೂರ್ವಕವಾದ ಧನ್ಯವಾದಗಳು ಹೀಗೆ ಕಾರ್ಯಕ್ರಮವನ್ನು ಹೆಚ್ಚೆಚ್ಚು ನೋಡಿ ನಿಮ್ಮ ಸ್ನೇಹಿತರಿಗೆ ಬಂಧು ಎಲ್ಲ ಹೇಳಿ ಬಸವ ಟಿ ವಿ ಬಗ್ಗೆ ನೋಡಿ ಒಳ್ಳೊಳ್ಳೆ ಕಾರ್ಯಕ್ರಮ ಬರ್ತಾ ಇದೆ ಅಂತ ನೀವುಗಳು ನೋಡಿದ್ರೆ ಮಾತ್ರ ನಾವು ಮಾಡಿಕೊಟ್ಟಿದ್ದಕ್ಕೆ ಸಾರ್ಥಕ ಸಾರ್ಥಕ ನೀವು ನೋಡಲಿಲ್ಲ ಅಂದರೆ ನಾವು ಮಾಡಿದ್ರು ಒಂದೇ ಬಿಟ್ಟರು ಒಂದೇ ಧನ್ಯವಾದಗಳು ಧನ್ಯವಾದ ನೋಡಿದ್ರಲ್ಲ ವೀಕ್ಷಕರೇ ಇವತ್ತು ನಮ್ಮ ಕಾನಾವಳಿ ಕಾರ್ಯಕ್ರಮಕ್ಕೆ ರಂಗನಾಥ್ ಅಯ್ಯಂಗಾರವರು ಬಂದು ಅವಲಕ್ಕಿ ಅವರೇ ಕಾಳು ಪೊಂಗಲ್ನ ಮಾಡಿ ತೋರಿಸ್ಕೊಟ್ರು ಅದಕ್ಕೆ ಒಂದು ಒಳ್ಳೆ ಕಾಂಬಿನೇಷನ್ ಟೊಮೊಟೊ ಕ್ಯಾಪ್ಸಿಕಮ್ ಬಟಾಣಿ ಹಾಕಿ ಗೊಜ್ಜು ಮಾಡಿಕೊಟ್ರು ತುಂಬಾ ಚೆನ್ನಾಗಿತ್ತು ಅದರ ಕಾಂಬಿನೇಷನ್ ಅಂತೂ ನನಗಂತೂ ತುಂಬಾ ಇಷ್ಟ ಆಯಿತು ನೀವು ಇದನ್ನು ಮನೇಲಿ ಮಾಡಿ ನೋಡಿ ಅಂತ ಹೇಳ್ತಾ ಮುಂದಿನ ಹೊಸ ಸಂಚಿಕೆಯಲ್ಲಿ ಹೊಸ ಸವಿರುಚಿಯೊಂದಿಗೆ ಮತ್ತೆ ಭೇಟಿ ಆಗ್ತೀನಿ ಅಲ್ಲಿವರೆಗೂ ಇರಿ ಶ್ರೀ ಬಸವ ವಾಹಿನಿ ಇದು ಸಂಸ್ಕಾರದ ಬೆಳಕು ಶರಣು ಶರಣಾರ್ಥಿ ಅವರೇ ಕಾಳಿನ ಖಾರ ಪೊಂಗಲ್ ಮಾಡಲು ಬೇಕಾಗಿರುವ ಸಾಮಗ್ರಿಗಳು ಅವರೆಕಾಳು ಹೆಸರುಬೇಳೆ ನೆನೆಸಿರುವ ಅವಲಕ್ಕಿ ಜೀರಿಗೆ ಮೆಣಸಿನ ಪುಡಿ ಕೊಬ್ಬರಿ ಗೋಡಂಬಿ ಜೀರಿಗೆ ಕೊತ್ತಂಬರಿ ಸೊಪ್ಪು ಹಸಿಮೆಣಸಿನಕಾಯಿ ಮತ್ತು ಎಣ್ಣೆ ಮಾಡುವ ವಿಧಾನ ಒಂದು ಕುಕ್ಕರಿಗೆ ಎಣ್ಣೆ ಹಾಕಿ ಸ್ವಲ್ಪ ಜೀರಿಗೆ ಗೋಡಂಬಿ ಹಸಿಮೆಣಸಿನಕಾಯಿ ಒಂದು ಕಪ್ಪು ಹೆಸರುಬೇಳೆ ಜೀರಿಗೆ ಮೆಣಸಿನ ಪುಡಿಯನ್ನು ಹಾಕಿ ನಂತರ ಅವರೆಕಾಳನ್ನು ಹಾಕಿ ಫ್ರೈ ಮಾಡಿ ಸ್ವಲ್ಪ ಕಾಯಿ ತುರಿ ಮತ್ತು ಕೊಬ್ಬರಿ ತುರಿಯನ್ನು ಹಾಕಬೇಕು ನಂತರ ರುಚಿಗೆ ತಕ್ಕಷ್ಟು ಉಪ್ಪು ನೀರು ಸ್ವಲ್ಪ ಅರಿಶಿನ ಹಾಕಿ ಮೂರು ವಿಜಲ್ ಬರುವಂತೆ ಬೇಯಿಸಿಕೊಳ್ಳಬೇಕು ನಂತರ ಪೊಂಗಲಿಗೆ ಸ್ವಲ್ಪ ನೆನೆಸಿರುವ ಅವಲಕ್ಕಿಯನ್ನು ಹಾಕಿ ತುಪ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಕುದಿ ಬರುವಂತೆ ಬೇಯಿಸಿದರೆ ಅವರೇ ಖಾರ ಪೊಂಗಲ್ ಸವಿಯಲು ಸಿದ್ಧ ಕ್ಯಾಪ್ಸಿಕಮ್ ಟೊಮ್ಯಾಟೊ ಗೊಜ್ಜು ಮಾಡಲು ಬೇಕಾಗುವ ಸಾಮಗ್ರಿಗಳು ಕ್ಯಾಪ್ಸಿಕಮ್ ಬಟಾಣಿ ಟೊಮ್ಯಾಟೊ ಎಣ್ಣೆ ಹುಣಸೆಹಣ್ಣು ಟೊಮ್ಯಾಟೊ ಕ್ಯಾಪ್ಸಿಕಮ್ ಗೊಜ್ಜು ಮಾಡುವ ವಿಧಾನ ಒಂದು ಪ್ಯಾನ್ ತೆಗೆದುಕೊಂಡು ನಾಲ್ಕು ಚಮಚ ಎಣ್ಣೆ ಅರ್ಧ ಚಮಚ ಸಾಸಿವೆ ಅರ್ಧ ಚಮಚ ಜೀರಿಗೆ ಹಾಕಿ ಎರಡು ಒಣಮೆಣಸಿನಕಾಯಿ ಕ್ಯಾಪ್ಸಿಕಮ್ ಬಟಾಣಿ ಮೆಣಸಿನಕಾಯಿ ಹಾಕಿ ಫ್ರೈ ಮಾಡಬೇಕು ನಂತರ ಒಂದು ಮಿಕ್ಸಿ ಜಾರಿಗೆ ಕೊತ್ತಂಬರಿ ಸೊಪ್ಪು ಸ್ವಲ್ಪ ಕೊಬ್ಬರಿ ಸ್ವಲ್ಪ ಟೊಮ್ಯಾಟೊ ಬ್ಯಾಡಿಗೆ ಮೆಣಸಿನಕಾಯಿ ಸ್ವಲ್ಪ ಸಾಸಿವೆ ಸ್ವಲ್ಪ ಇಂಗು ನೀರು ಸ್ವಲ್ಪ ಹುಣಸೆಹಣ್ಣು ಹಾಕಿ ನುಣುಪಾಗಿ ರುಬ್ಬಬೇಕು ನಂತರ ಫ್ರೈ ಮಾಡಿರುವ ಮಿಶ್ರಣಕ್ಕೆ ಸ್ವಲ್ಪ ಉಪ್ಪು ಹಾಕಿ ನಂತರ ರುಬ್ಬಿರುವ ಮಸಾಲೆಯನ್ನು ಹಾಕಿ ನಂತರ ನೀರು ಹಾಕಿ ಕುದಿಸಿದರೆ ಟೊಮ್ಯಾಟೊ ಕ್ಯಾಪ್ಸಿಕಮ್ ಗೊಜ್ಜು ಸವಿಯಲು ಸಿದ್ಧ